ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಸ್ವಂತ ಬಂಡವಾಳ ಅಂದರೆ ಏನು ಹೇಳಿದ್ವಿ ನಾವು? ಪಾವತಿಯಾದಂಥ ಒಟ್ಟು ಷೇರು ಬಂಡವಾಳ, ಎಲ್ಲ ರೀತಿಯ ಮೀಸಲು ನಿಧಿಗಳ ಮೊತ್ತ ಮತ್ತು ಸಂಚಿತ ನಷ್ಟವನ್ನು ಕಳೆದಾಗ ಬರುವಂಥ ಮೊತ್ತ ಏನಿದೆ ಅದಕ್ಕೆ ನಾವು ಸ್ವಂತ ಬಂಡವಾಳ ಅಂತ ಅನ್ನೋ ಒಂದು ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದೀವಿ. ಸಹಕಾರಿ ಒಟ್ಟು ಠೇವಣಿಗಳ 5%ಕ್ಕಿಂತ ಕಡಿಮೆ ದ್ರವ್ಯಾಸ್ತಿ ಇರುವ ಸಹಕಾರಿ. ದ್ರವ್ಯಾಸ್ತಿ ಎಷ್ಟಿರಬೇಕಂತ ಹೇಳಿದ್ವಿ ಈಗಾಗಲೇ 20%ನ್ನು ಇಡಬೇಕು ಅಂತಂತ ನಾವು ಒಂದು ವ್ಯವಸ್ಥೆಯನ್ನು ತಿಳಿಸಿದ್ದೀವಿ. ಅದೇನಾದರೂ ಸಂಬಂಧಪಟ್ಟಂಗೆ ಡಿಟೋರೇಟ್ ಆಗಿ ನಿಮಗೆ ಹೆಚ್ಚಿನ ಸಹಕಾರಿ ಸಂಸ್ಥೆಯ ಠೇವಣಿದಾರರು ಠೇವಣಿಗಳನ್ನು ಹಿಂಪಡಿತಾ ಇದ್ದಾರೆ ಅಂತಂತಾದರೆ ಅದ್ರ ಸಂಬಂಧಪಟ್ಟಂಗೆ 5% ಬಂದು ನಿಂತಂತಂದರೆ ಸಹಕಾರಿಯು ಆರ್ಥಿಕ ಸಂಕಷ್ಟದಲ್ಲಿದೆ ಅಂತೇಳಿ ಪರಿಗಣಿಸಬೇಕು ಅಂತ ಅನ್ನೋ ವಿಷಯನ ತಿಳಿಸಿದ್ದೀವಿ. ಸಹಕಾರಿ ಸುಸ್ತಿ ಸಾಲದ ಪ್ರಮಾಣವು ಒಟ್ಟು ಸಾಲಕ್ಕೆ 20% ದಾಟಿದಲ್ಲಿ ಇದು ಸಹಕಾರಿ ಸಂಸ್ಥೆ ಸಂಕಷ್ಟದಲ್ಲಿದೆ ಅಂತ ಪರಿಗಣಿಸ್ಬೇಕಂತ ಹೇಳಿದ್ದೀವಿ. ಯಾವಾಗಲೂ ಸಹ NPA ಕಾನ್ಸೆಪ್ಟನ್ನು ನಾವು ಎಷ್ಟು ಹೇಳಿದ್ದೀವಿ? ತಾವು ಕೊಟ್ಟದಂಥ ಒಟ್ಟು ಸಾಲದಲ್ಲಿ 10%ವರೆಗೂ, ಗರಿಷ್ಠ 10%ವರೆಗೆ ಮಾತ್ರ ಸಂಬಂಧಪಟ್ಟ ಸುಸ್ತಿ ಆದರೆ ಸಹಕಾರಿ ಸಂಸ್ಥೆ ಚಾಲ್ತಿಯಲ್ಲಿದೆ, ಅದು ಉತ್ತಮವಾಗಿ ನಡ್ಕೊಂಡು ಹೋಗಿದೆ ಅಂತ ಹೇಳ್ಬೋದು. ಉತ್ತಮವಾಗಿ ಅನ್ನೋದಕ್ಕಿಂತಲೂ it is a not good not bad ಅನ್ನೋ ರೀತಿಯಲ್ಲಿದೆ. ಉತ್ತಮವಾಗಿರ್ಬೇಕಂತಂದರೆ ನಮ್ಮದು 2%, 3%, 5% ಒಳಗಡೆ ಇದ್ದರೆ ಸಹಕಾರಿ ಸಂಸ್ಥೆ ಉತ್ತಮ ಕಾರ್ಯನಿರ್ವಹಿಸುತ್ತೆ ಅಂತ. ಅತ್ಯುತ್ತಮ ಅಂತಂತಂದರೆ ಅದನ್ನು 0% ಅಂತ ಹೇಳ್ತೀವಿ. ಈ 10%ಯಿಂದ 20%ಗೆ ಹೋದರೆ ಖಂಡಿತವಾಗಿಯೂ ಆ ಸಹಕಾರಿ ಆರ್ಥಿಕ ಸಂಕಷ್ಟಕ್ಕೆ ಎದುರಾಗಿದೆ ಅಂತ ಅನ್ನೋ ರೀತಿಯ ಅಂಶದಲ್ಲಿ ತಿಳಿಸಿದ್ದೀವಿ. ಈ ಸಹಕಾರಿಗಳು ಆರ್ಥಿಕವಾಗಿ ಸಬಲರಾಗಿರುವ ಕುರಿತು ಸೂಕ್ತ ಯೋಜನೆಗಳನ್ನು ರೂಪಿಸಿ ಸಂಯುಕ್ತ ಸಹಕಾರಿಗೆ ಸಲ್ಲಿಸಬೇಕಂತೇಳಿ ಒಂದು ಸುತ್ತೋಲೆ ಮೂಲಕ ತಿಳಿಸಿದ್ದೀವಿ. ಇವರೆಲ್ಲರೂ ಈ ಅಂಶಗಳನ್ನು ದಾಟಿದ ಕೂಡಲೇ ಮುಖ್ಯ ಕಾರ್ಯನಿರ್ವಾಹಕರ ಜವಾಬ್ದಾರಿ ಏನು ಅಂತಂದರೆ ಈ ಮೂರು ಅಂಶಗಳು ಏನು ತಿಳಿಸಿದ್ದೀವಿ, ಮೂರು ಅಂಶಗಳು ತಮ್ಮ ಆರ್ಥಿಕ ಅಡವೆ ಪತ್ರಿಕೆಯಲ್ಲಿ ತಿಳಿದು ಬಂದ ಕೂಡಲೇ ಗೊತ್ತಾಯಿತು ಅಂತಂದರೆ ಸಂಯುಕ್ತ ಸಹಕಾರಿಗೆ ಈ ರೀತಿಯಾಗಿ ನಮ್ಮದು ಆರ್ಥಿಕ ಸಂಕಷ್ಟದಲ್ಲಿರುವಂಥ ಸಹಕಾರಿಯ ವ್ಯಾಪ್ತಿಗೆ ಬರ್ತಾ ಇದ್ದೀವಿ ನಾವು, ಅದಕ್ಕಾಗಿ ಈ ಮಾಹಿತಿಗಳನ್ನು ಪಡ್ಕೊಂಡು ಈ ರೀತಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ದೀವಿ, ಇದನ್ನು ನಾವು ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರಲಿಕ್ಕೆ ಈ ಯೋಜನೆಗಳನ್ನು ಕೈಗೊಂಡಿದ್ದೀವಿ ಅನ್ನೋ ಮಾಹಿತಿಯನ್ನು ಸಂಯುಕ್ತ ಸಹಕಾರಿ ಕೊಡಬೇಕು ಅಂತ ಹೇಳಿದ್ದೀವಿ. ತೀವ್ರ ನಿಗಾ ಘಟಕದಲ್ಲಿ ಇರಿಸೋಂಥ ಅಂದರೆ ತೀವ್ರ ನಿಗಾ ಇರಿಸಲಾದಂಥ ಸಹಕಾರಿ ಸಂಸ್ಥೆಗಳು ಯಾವುದು? ಇವು ಆರ್ಥಿಕ ಸಂಕಷ್ಟದಲ್ಲಿದೆ ಅಂದರೆ ಬರಲಿಕ್ಕೆ ಪೂರ್ವ ತಯಾರಿಗಳನ್ನು, ಪೂರ್ಣ ತಯಾರಿಗಳನ್ನು ಮಾಡಿಕೊಂಡು ಮೇಲೆ ಬರಲಿಕ್ಕೆ ಅವಕಾಶಗಳು ಇರುವಂಥದ್ದು. ಇನ್ನು ತೀವ್ರ ನಿಗಾ ಇರಿಸದಂಥ ಸಹಕಾರಿ ಸಂಸ್ಥೆಗಳು ಯಾವಂದರೆ ಸಹಕಾರಿಯ ನೋಂದಣಿಯ ನಂತರದ 3 ಸಹಕಾರ ವರ್ಷಗಳ ಅವಧಿಯನ್ನು ಹೊರತುಪಡಿಸಿ ಸತತ 3 ವರ್ಷಗಳವರೆಗೆ ನಷ್ಟದಲ್ಲಿತ್ತು ಅಂತಂತಂದರೆ ಇವು ತೀವ್ರ ನಿಗಾ ಘಟಕ. ಯಾಕೆ ಈ ರೀತಿ ಅಂತಂದರೆ ಯಾವುದೇ ಒಂದು ಸಹಕಾರಿ ಸಂಸ್ಥೆ ಹುಟ್ಟಿದ ಕೂಡಲೇ ಪ್ರಾಫಿಟ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಸಂಯುಕ್ತ ಸಹಕಾರಿ ಇಲ್ಲ. ಬಟ್ ಯಾವುದೇ ಒಂದು ಎಂಟಿಟಿ ಆಗಲಿ 1 or 2 years okay, continuous ಆಗಿ ನಿರಂತರವಾಗಿಯೂ ಸಹ 3 ವರ್ಷಗಳ ಕಾಲ ಅದು ನಷ್ಟದಲ್ಲಿ ಬರ್ತಾ ಇದೆ ಅಂತಂದರೆ ಇದಕ್ಕೆ ತೀವ್ರ ನಟಕಗಳಲ್ಲಿ ಇಡಬೇಕು, ತೀವ್ರ ನಿಗಾ ಇಡಬೇಕು ಅಂತ ಅನ್ನೋ ಸಹಕಾರಿಗಳು ಸಂಬಂಧಪಟ್ಟಂಗಿದೆ. ಸಹಕಾರಿಯ ಕ್ರೋಢೀಕೃತ ನಷ್ಟವು ಯಾವುದೇ ಹಂತದಲ್ಲಿ ಸಹಕಾರಿಯ ಸ್ವಂತ ಬಂಡವಾಳಕ್ಕಿಂತ ಹೆಚ್ಚಾಗಿರಬಾರದು ಅಂತ ಹೇಳಿದ್ವಿ. ಅದು ಹೆಚ್ಚಾಯಿತು ಅಂತಂತಂದರೆ ತೀವ್ರ ನಿಗಾ ವಹಿಸಬೇಕಾಗತ್ತೆ. ನೀವೇನು ಷೇರು ಸಂಗ್ರಹ ಮಾಡಿದಿರಿ, ಷೇರು ಸಂಗ್ರಹ ಮಾಡಿದ್ದು ಮತ್ತು ಅದರಲ್ಲಿ ಬಂದಂಥ ಲಾಭದಲ್ಲಿ ರಿಸರ್ವ್ ಫಂಡು ತೆಗೆದಿಡ್ತೀರಿ, ಎಲ್ಲ ಸೇರಿ ಸಂಬಂಧಪಟ್ಟಂಗೆ 1 ಕೋಟಿ ರೂಪಾಯಿ ಫಾರ್ ಎಕ್ಸಾಂಪಲ್ ಆದರೆ 1 ಕೋಟಿಗಿಂತನೂ ಸಹ ಸಂಬಂಧಪಟ್ಟಂಗೆ ನಷ್ಟನೇ ಹೆಚ್ಚಿಗಾದರೆ ನೀವು ಯಾವುದೇ ಸಹಕಾರಿಗಳು ಷೇರು ವಾಪಸ್ ಕೊಡ್ಲಿಕ್ಕೆ ಬರಲ್ಲ, ರಿಸರ್ವ್ ಫಂಡು ಕೊಡ್ಲಿಕ್ಕೆ ಬರಲ್ಲ. ಈ ಒಂದು ಕಾರಣದ ಹಿನ್ನೆಲೆಯಲ್ಲಿ ಅಂಥ ಸಹಕಾರಿಗಳನ್ನು ತೀವ್ರ ನಿಗಾದಲ್ಲಿ ಇರಿಸುವಂಥ ಸಹಕಾರಿ ಸಂಸ್ಥೆಗಳು ಅಂತ ಹೇಳ್ತೀವಿ.